ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಇವಾಗ ಲಾಗ್ ಚಾಲು ಮಾಡಕತ್ತೀರಿ. ಟೈಮ್ ಬಂದು 9:30 ಆಗೈತ್ರಿ ರಾತ್ರಿ. ಇವಾಗ ಲಾಗ್ ಚಾಲು ಮಾಡೋದು ಇದೊಂದು ನಿಮಗೂ ಶೇರ್ ಮಾಡೋದಿತ್ತು, ಭಾಳ ದಿನ ಆಗೈತ್ರಿ. ಎಲ್ಲರ ಕಮೆಂಟ್ಗಳು ಭಾಳ ಬರಾಕತ್ತಿದ್ದು, ಮತ್ತು ಕಮೆಂಟ್ಗಳೇ ಭಾಳ ಇದ್ದವು. ಯಾಕಂದ್ರೆ ನಂದು ಯಾಕೆ ಇಟ್ಟಿಗೆ ಯೂಟ್ಯೂಬ್ ಪೇಮೆಂಟ್ ಬರಬೇಕಾಗಿತ್ತು ರೀ, ಅದು ಯಾಕೆ ಏನು ತಪ್ಪಾಯ್ತು, ಏನಿಲ್ಲ, ಏನು ಮಿಸ್ಟೇಕ್ ಆಯಿತು, ಎಲ್ಲರ ಕಮೆಂಟ್ನ ಅದೇ ಐತೆ ನೋಡಿ. ಅಕ್ಕ ಯಾಕೆ ಗೂಗಲ್ ಪಿನ್ ಬರೋದು ಲೇಟ್ ಆಗೈತೆ, ಯೂಟ್ಯೂಬ್ ಪೇಮೆಂಟ್ ಯಾಕೆ ಲೇಟ್ ಆಗೈತೆ, ಟಿಟಿ ಆಲ್ಮೋಸ್ಟ್ ನಿಮ್ಗೆ ಯೂಟ್ಯೂಬ್ ಪೇಮೆಂಟ್ ಬರಬೇಕು, ಯಾಕಂದ್ರೆ 3 ತಿಂಗಳದಾಗ ಮಾನಿಟೇಷನ್ ಆನ್ ಆಗೈತೆ ಅಂತ ವಿಡಿಯೋ ಹಾಕಿರಿ. ನಾನು ಕರೆಗೂ 3 ತಿಂಗಳ ಮಾನಿಟೇಷನ್ ಆನ್ ಆಗೈತೆ ಸ್ನೇಹಿತರೆ. ಆದರೆ ಯಾಕೆ ಬರಲಿಲ್ಲ, ಯಾಕಿಲ್ಲ, 3 ತಿಂಗಳು ಯಾಕೆ ವೇಸ್ಟ್ ಆಯ್ತು ನಂದು? 3 ತಿಂಗಳ ಮಾನಿಟೇಷನ್ ಆನ್ ಆಗೈತಿ, 3 ತಿಂಗಳು ಒಳ್ಳೆ ಡಾಲರ್ ಯಾಕೆ ಅಕೌಂಟ್ ಅಲ್ಲ ಏನು? ನಾನು ಕ್ರಿಶಟ್ನ ತೆಗೆದು ನಿಮ್ಗೂ ಎಲ್ಲರೂ ವಿಡಿಯೋ ಶೇರ್ ಮಾಡಿರ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯೂಟ್ಯೂಬು ಟಿಪ್ಸ್ನು ಇರ್ತಾವೆ ರೀ, ಯಾವ ಥರ ಯೂಟ್ಯೂಬ್ನಾಗ ಹೆಂಗೆ ಜರ್ನಿ ಅಂತ ಅದು ಇರ್ತಾವೆ. ನಾನು ಆದಷ್ಟು ಗೂಗಲ್ ಪಿನ್ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿನಿ. ಆದಷ್ಟು ಬೇಗನೆ ಗೂಗಲ್ ಪಿನ್ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಇವಾಗ ಏನಂದ್ರೆ ಯಾರ್ಯಾರು ಕಮೆಂಟ್ಗಳು ಬಂದವು ನನಗೆ ನೆನಪಿರಲ್ಲ ಅಂತೇಳಿ ಬರೆದಿಟ್ಕೊಂಡು ನೋಡಿ. ಯಾಕಂದ್ರೆ ಎಲ್ಲನೂ ತಲೆ ಒಳಗೆ ಇಟ್ಕೊಳಕ್ಕಾಗಲ್ಲ ಸ್ನೇಹಿತರೆ. ಟೆನ್ಷನ್ದಾಗ ಟೆನ್ಷನ್ಕಿಂತನ ರೀ ನೆನಪಿರಲ್ಲ ನೋಡಿ, ಅದಕ್ಕೆ ಹಿಂಗಾಗಿ ಬರೆದಿಟ್ಕೊಂಡು ನೋಡಿ, ಒಂದು ಬುಕ್ದಾಗ ಎಲ್ಲನೂ ಬರೆದಿಟ್ಕೊಂಡಿನಿ ರೀ. ಒಬ್ಬರು ಸಿಸ್ಟರ್, ಯಾಕಂದ್ರೆ ಅವ್ರ ಹೆಸ್ರು ಏನೋ ಬರ್ಕೊಂಡಿಲ್ಲ ರೀ, ನಾ ಕಮೆಂಟ್ಗಳು ಅಷ್ಟೇ ಬರ್ಕೊಂಡಿನಿ. ಒಂದೊಂದು ವಿಡಿಯೋಕ್ಕೆ ಒಂದೊಂದು ನೋಡಿ. ಒಂದೊಂದು ಸಾರಿ ಕಷ್ಟ ಅನ್ನೋದು ನಮ್ಮ ಬೆನ್ನತ್ತತ್ರಿ ನೋಡಿ. ಹೌದ್ರಿ, ಆ ಸಿಸ್ಟರ್ ಹೇಳೋದು. ಒಂದೊಂದು ಸಾರಿ ನಮ್ಮ ಕಷ್ಟ ನಮ್ಮ ಹೆಗಲೇ ಏರಿ ಕುಂತು ಬಿಟ್ಟಿರ್ತೈತೆ ರೀ. ಕಷ್ಟ ಅನ್ನೋದು ನಮಗೆ ಹೆಗಲೇರಿ ಕುಂತಿರ್ತೈತಿ, ಅದು ಬೆನ್ನು ಹತ್ತೈತೆ ಅಂತ ಬರ್ದಾರೆ ಇವರು. ಹೆಗಲೇರೇ ಕುಂತು ಬಿಟ್ಟಿರ್ತೈತಿ, ಬೆನ್ನು ಹತ್ತದ ಯಾಕ್ರಿ? ನಮ್ಮ ಹೆಗಲಿ ಮ್ಯಾಗ ಕುಂತು ಬಿಟ್ಟಿರ್ತೈತಿ ಕಷ್ಟ ಅನ್ನೋದು. ಒಬ್ರೊಬ್ರಿಗೆ ಅಷ್ಟು ಕಷ್ಟ ಬರುತ್ತೆ ಸ್ನೇಹಿತರೆ. ಇದು ಅವ್ರ ಸಿಸ್ಟರ್ ಹೇಳೋದು ಬರಬ್ಬರಿ ನೋಡಿ. ಅದೊಂದು ವೆರಿ ಹಾರ್ಡ್ ವರ್ಕ್ ನೋಡಿ. ಇನ್ನೊಬ್ಬರು ಸಿಸ್ಟರ್ ಏನು ಕಮೆಂಟ್ ಹಾಕ್ಯಾರಂದ್ರೆ, "Very hard work woman, new subscriber ಅಕ್ಕ" ಅಂತ ಹಾಕ್ಯಾರ. ಹಂಗಂದ್ರೆ ಅವರು ನೀವು ಭಾಳ ಕೆಲಸ ಮಾಡ್ತೀರಿ ಸಿಸ್ಟರ್, ನಾವು ಹೊಸ ಸಬ್ಸ್ಕ್ರೈಬರ್ ಅಂತ ಅನ್ಕೋತ ನೋಡಿ. ನಿನಗೆ ಇಷ್ಟೇ ಅರ್ಥ ಆಗಿದ್ದು, ಇಂಗ್ಲೀಷ್ನಾಗ ಹಾಕ್ಯಾರಿ. ಅಕ್ಕ ನೀವು ಬಹಳ ಗಟ್ಟಿಗಿತ್ತಿ, ಧೈರ್ಯವಂತಿ, ನೀವು ನಮಗೆ ಇನ್ಸ್ಪೈರ್. ಇದೇನು ನೋಡಿ, ಅರ್ಥ ಆಗ್ತಿಲ್ಲ. ಹಂಗಂದ್ರೆ ಇನ್ಸ್ಪೈರ್ ನಮಗೆ ಸ್ಫೂರ್ತಿ ಅಂದಂಗೆ ನೋಡಿದ್ರ, ಅದೇ ಅನ್ಕೋತೀನಿ ರೀ. ಮತ್ತು ಇನ್ನೊಬ್ಬರು ಸಿಸ್ಟರ್ ಕಮೆಂಟ್ ಹಾಕ್ಯಾರ, ಮೋಸದ ಜಗತ್ತು ಸಿಸ್ಟರ್ ಇದು, ಯಾರನ್ನು ನಂಬಬಾರದು, ದುಡ್ಡು ತಿನ್ನಕ್ಕೆ ಅವರಿಗೆ ಶಕ್ತಿ ಇರಲ್ಲ, ನಮ್ಮಂಥವರ ಹತ್ರ ಕಿತ್ತುಕೊಂಡು ತಿಂತಾರೆ. ಹೌದು ಸಿಸ್ಟರ್, ಇದು ಮತ್ತು ಖರೆ ನೋಡಿ. ಯಾಕಂದ್ರೆ ತಾವೇ ಎಷ್ಟು ದುಡಿಬೋದು ರೀ, ದುಡಿದು ತಿಂದ್ರೆ ನೋಡಿ. ಇವಾಗ ನಾ ಇಷ್ಟು ಐತೆ ಅಂದರು ಯಾರ್ದು ಇನ್ನೊಬ್ರು 1 ರೂಪಾಯಿ ತಿನ್ನಬಾರ್ದು. ಏನೇ ಆಗಲಿ ನಾನು ಕಷ್ಟಪಟ್ಟು ದುಡ್ದೇ ತಿನ್ಬೇಕಂತ ನಿಯತ್ತಿಂದ ದುಡ್ದು ತಿನ್ಬೇಕು ರೀ. ನಾವು ನಿಯತ್ತಿಂದ ದುಡ್ದು ತಿಂದ್ರೆ ನಮ್ಗೆ ಒಂದು ತುತ್ತು ದೇವರು ಮೆಚ್ತಾನೆ ನೋಡಿ ಮ್ಯಾಗ.
ಇದು ಮೋಸದ ಜಗತ್ತು ಇದ್ದಿರಬೇಕು ಸಿಸ್ಟರ್. ಆದ್ರೆ ಈ ನಮ್ಮಂಥವ್ರು ಹೇಳ್ತೀನಿ ರೀ, ಬಾಯಿಲೆ ಬಾಯಿ ತೆರೆದು ಹೇಳ್ತೀನಿ, ಆದರೂ 500 ರೂಪಾಯಿ ತಿನ್ಕೊಂಡ್ರು. ಆ ಮಲ್ಲಯ್ಯ ಮುತ್ಯಾಗ ಮರ್ತು ನೋಡಿ, ಆ ವಿಡಿಯೋಕ್ಕೆ ಬಂದಿದ್ದು ನೋಡಿ. ಮತ್ತು ಇನ್ನೊಬ್ಬರು ಸಿಸ್ಟರ್ ಕಮೆಂಟ್ ಬಂದು, ಅವರು ಡೈಲಿ ವಿಡಿಯೋ ನೋಡ್ತಿರ್ತಾರೆ, ಡೈಲಿ ಕಮೆಂಟ್ ಹಾಕ್ತಿರ್ತಾರೆ. ನಿಮ್ಮ ಅತ್ತೆ ಮಾವ ಮತ್ತು ನಿಮ್ಮ ಗಂಡನ ಮನೆಯವರ ಬಗ್ಗೆ ತಿಳಿಸಿ, ತುಂಬ ಕಷ್ಟಪಟ್ಟು ಜೀವನ ಮಾಡ್ತಿದ್ದೀರಾ, ಒಳ್ಳೆಯದಾಗಲಿ ಸಿಸ್ಟರ್ ಅಂತ ಹಾಕ್ಯಾರ. ನಾನು ನಮ್ಮ ಫ್ಯಾಮ್ಲಿ ಬಗ್ಗೆ, ಗಂಡ ಮನೆ ಫ್ಯಾಮ್ಲಿ ಬಗ್ಗೆ ಹೇಳ್ಬೇಕಂದ್ರೆ, ನಾವು ಇರೋದು ಗಂಡ ಮನ್ಯಾಗ ಇರೋದು ಸಿಸ್ಟರ್. ನಮ್ಮ ಅತ್ತೆ ಮಾವ ಅದಾರಿ, ಮತ್ತು ನಮ್ಮ ಭಾವ ಅದಾನ, ಮೈದುನ ಅದಾನ ಅದಾರಿ. ನಮ್ಮ ಶ್ರವಣಿಯರ ಅಪ್ಪಾರು 3 ಮಂದಿ ರೀ, ಒಬ್ಬಾಕೆ ಹೆಣ್ಮಗಳು ನೋಡಿ. ಇಷ್ಟ ಐತೆ ನೋಡಿ ನಮ್ಮ ಗಂಡ ಮನೆ ಫ್ಯಾಮ್ಲಿ. ಎಲ್ಲರೂ ಅದಾರ ಸಿಸ್ಟರ್, ಎಲ್ಲರೂ ಕೂಡ ಸಪೋರ್ಟ್ ಅದಾರ ನೋಡಿ. ಮತ್ತು ಕೂಡ ಮತ್ತು ಇನ್ನೊಬ್ಬ ಸಿಸ್ಟರ್ ಕಮೆಂಟ್ ಬಂದು ಹೇಳ್ಬೇಕಂದ್ರೆ, ನಿಜ ಸಿಸ್ಟರ್ ನೀವು ಹೇಳೋದು, ನಮಗೆ ದೇವರ ಮೇಲೆ ಭಕ್ತಿ ಇದ್ದರೆ ಹಣ್ಣು ಕಾಯಿ ಮಾಡಿಸಿ 10 ರೂಪಾಯಿ ಉಂಡಿಗೆ ಹಾಕಿ ಬರಬೇಕು ರೀ, ಆದರೆ ಅಂಥವರಿಗೆ ಒಟ್ಟ ಕೊಡಬಾರ್ದು ನೋಡ್ರಿ. ಹೌದು ಹೌದು ಸಿಸ್ಟರ್, ನಾನು ಕೂಡ ಸ್ವಲ್ಪ ದೇವ್ರ ಮ್ಯಾಗ ಭಕ್ತಿ ಜಾಸ್ತಿ. ಯಾಕಂದ್ರೆ ಶ್ರವಣ್ ಕುಮಾರ್ಗೂ ಕಾಡೋದು ಭಾಳ ನೋಡಿ, ಅವ್ರು ಏನೇನೋ ಹೇಳ್ಬಿಟ್ರು, ಹಿಂಗಾಗಿ 500 ರೂಪಾಯಿ ಕೊಟ್ಬಿಟ್ಟೆ ಸಿಸ್ಟರ್. ಹೋಗ್ಬಿಡಿ, ದೇವ್ರಿಗೆ ಹಣ್ಣು ಪ್ರಸಾದ ಕೊಟ್ಟಿನಂತ ತಿಳ್ಕೊಂಡಿನಿ. ಇನ್ನೊಮ್ಮೆ ಅಷ್ಟೇ ಮಾಡ್ತೀನಿ ಸಿಸ್ಟರ್ ನೀವು ಹೇಳ್ದಂಗೆ. ಯಾಕಂದ್ರೆ ನಮ್ಮ ಅವ್ರ ಕಮೆಂಟ್ಗಳು ನಮಗೆ ಒಂದು ಸ್ಫೂರ್ತಿ ಆಗ್ತಾವೆ, ಅದಕ್ಕೆ ಹೇಳಿ ನೋಡಿ. ಇನ್ನೊಬ್ಬರು ಸಿಸ್ಟರ್ ಕಮೆಂಟ್ ಇದು, ಅಕ್ಕ ಇವತ್ತು ನಮ್ಮ ಮನೆಗೆ ದೇವರ ಹೆಸರಲ್ಲಿ ಹೇಳ್ಕೊಂಡು 3 ಜನ ಬಂದಿದ್ದರು, ನಿನ್ನೆ ನೀವು ಹೇಳಿದ್ದು ನೆನಪು ಆಯಿತು, ನಾನು ಅವತ್ತು 10 ರೂಪಾಯಿ ಕೊಟ್ಟು ಕಳಿಸಿದೆ ನೋಡಿ. ಅದಕ್ಕೆ ನಾ ವಿಡಿಯೋ ಮಾಡಿದ್ದು ನೋಡಿ ಅದು. ಯಾಕಂದ್ರೆ ಇವಾಗ ನಮ್ಗೆ ಗೊತ್ತಿರಲ್ರಿ, ನಮ್ಗೆ ಆಗಿದ್ದು ಮೋಸ ವಂಚನೆ ಅಂತ. ಇನ್ನೊಬ್ರು ಮೋಸ ಹೋಗ್ಬಾರ್ದು, ಇನ್ನೊಬ್ರು ವಂಚನೆ ಹೋಗ್ಬಾರ್ದು ಅಂತ ನಾ ಅದಕ್ಕೆ ವಿಡಿಯೋ ತಕ್ಷಣ ವಿಡಿಯೋ ಮಾಡಿದ್ದೇನೆ ರೀ. ಆ ವಿಡಿಯೋನಂತ ಒಬ್ಬರು ಎಚ್ಚರಿಸ್ಕೊಂಡು ನೆನಪು ಮಾಡ್ಕೊಂಡು ನಿಮ್ಮ ಮನೆಗೆ ಬಂದವ್ರಿಗೆ 3 ಜನಕ್ಕೆ 10 ರೂಪಾಯಿ ಕೊಟ್ಟು ಕಳ್ಸಿಲ್ಲ ಭಾಳ ಚೋಡಿ. 10 ರೂಪಾಯಿ ನಮ್ಮ ತಾಕ 1 ರೂಪಾಯಲ್ಲಿ ಕೊಟ್ಟು ಕಳಿಸ್ಬೇಕ್ರಿ ನಾವು. ಯಾಕಂದ್ರೆ ಅವ್ರಿಗೆ ದುಡ್ಕೊಂಡು ತಿನ್ನಕ್ಕೆ ಏನಾಗಿರ್ತೈತೆ ಹೇಳಿ, ಇನ್ನೊಬ್ರು ಮನೆ ಮನೆ ಅಡ್ಡಾಡಿ ಇನ್ನೊಬ್ರಲಿಂತ ದುಡ್ಡು ಕಿತ್ಕೊಂಡು ದೇವ್ರ ಹೆಸ್ರು ಮ್ಯಾಗ, ದೇವ್ರಂದ್ರೆ ಬೆಂಕಿ ಇದ್ದಂಗೆ ರೀ. ಬೆಂಕಿ ಹೆಸ್ರು ಮ್ಯಾಗ ಬೆಂಕಿ ಮ್ಯಾಗ ಅಡ್ಡಾಡ್ತಾರಂದ್ರೆ ಅವ್ರು ಎಷ್ಟು ಇದಿರ್ಬೇಕು ನೋಡಿ. ಅವ್ರು ಎಂದೂ ಜಯ ಆಗಲ್ಲ ನೋಡಿ ಸ್ನೇಹಿತರೆ. ಯಾಕಂದ್ರೆ ಮೋಸ ಸುಳ್ಳ ತಗಲ ಹೇಳಿ ನಾವು ಏನು ಸಾಧಿಸೋದಿಲ್ಲ ನೋಡಿ. ಸತ್ಯಕ್ಕಿರ್ಬೇಕ್ರಿ, ಸತ್ಯ ಹರಿಶ್ಚಂದ್ರ ಅಂತಿರ್ಬೇಕ್ರಿ. ಸತ್ಯಕ್ಕಿರ್ಬೇಕಂದ್ರೆ ಒಬ್ರೊಬ್ರು ಮನುಷ್ಯನಾಗ ಓಡ್ತಿರ್ಬೇಕು. ಸತ್ಯ ಹರಿಶ್ಚಂದ್ರಾಗನೇ ಸುಡ್ಗಾಕಾಯಿ ತಪ್ಪಿಲಕ್ಕ ಎಷ್ಟು ಸತ್ಯಕ್ಕಿದ್ರ ಅಂತ ಅಂತಿರ್ಬೇಕ್ರಿ. ಸುಡ್ಗಾಡ್ಕಾದ್ರೂ ಅವ ಸತ್ಯ ಹರಿಶ್ಚಂದ್ರ ಸುಡ್ಗಾಡ್ ಕಾದ್ರೂ ಕಾಯಿ ತಪ್ಪಲಿಕ್ಕೂ ಅವ ಸತ್ಯ ಹರಿಶ್ಚಂದ್ರ ಆದ ನೋಡಿ. ಅದೊಂದು ಹೆಸರು ಬಿರುದು ಬಂತು. ಅದಕ್ಕೆ ಹೇಳ್ತೀನಿ, ಸತ್ಯಕ್ಕಿರಿ. ಒಂದು ಸುಳ್ಳು ಹೇಳಿ 100 ಸುಳ್ಳು ಹೇಳೋದು ಕಿತ್ತ ಒಂದು ಸತ್ಯ ಹೇಳಿ 100 ಬೇದ್ರ ಬೈದಿರ್ತಾರೆ, ಹೊಡೆದು ಹೊಡೆದಿರ್ತಾರೆ. ಸತ್ಯ ಹೇಳ್ಬೇಕು ನೋಡಿ. ನಮ್ಮ ಜೀವ ಹಿಂಗ ಹೋಗ್ಲಿ ಸತ್ಯವನ್ನೇ ನುಡಿಬೇಕು ನೋಡಿ. ನಾನು ಹೇಳೋದು ನೋಡಿ ಇದು ಒಂದೇ ನೋಡಿ. ಹಾಯ್ ಅಕ್ಕ, ನಾನು ಜೋಳದ ಹಿಟ್ಟಿನ ಚಕ್ಲಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ನನ್ನ ತಂಗಿಗೂ ಹೇಳಿದೆ.
ಅವಳು ಕೂಡ ಮಾಡಿದ್ಲಂತೆ, ಮಗಳ ಹಾಸ್ಟೆಲಿಗೆ ಕಳಿಸಿದ್ದಾರಂತೆ, ಚೆನ್ನಾಗಿ ಬಂತು, ನೀವು ಫ್ರೀ ಇದ್ದಾಗ ರೆಸಿಪಿ ವಿಡಿಯೋ ಹಾಕಿ ಅಂತ ಕಮೆಂಟ್ ಹಾಕ್ಯಾರ. Thank you so much sister. ನಾ ರೆಸಿಪಿನ ಹಾಕಿದ್ದಿಲ್ಲ ಜೋಳದ ಹಿಟ್ಟಿನ ಚಕ್ಲಿದು, ಯಾಕಂದ್ರೆ ಭಾಳ ಮಂದಿನೂ ಕಮೆಂಟ್ ಹಾಕಿರಿ ಜೋಳದ ಹಿಟ್ಟಿನ ಚಕ್ಲಿ ರೆಸಿಪಿ ಸೂಪರ್ ಇದೆ ಅಂತೆ. ನಾ ಖಂಡಿತ ನಾನು ಏನಾದರೂ ಸ್ಪೆಷಲ್ ಮಾಡಿದ್ನಂದ್ರೆ ನನಗೆ ಅಡುಗೆ ಚೆನ್ನಾಗಿ ಮಾಡ್ತೀನಂತ ನನಗೆ ನಮ್ಮಲ್ಲಿ ಅತ್ತೆ ಆಗಿರ್ಬೋದು, ನಮ್ಮ ಅವ್ವಾರಾಗಿರ್ಬೋದು ಎಲ್ಲರೂ ಅಂತಿರ್ತಾರೆ, ಅಡುಗೆ ಸೂಪರ್ ಮಾಡ್ತಾಳೆ ಅಂತಿರ್ತಾರೆ. ಆದ್ರೆ ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಲ್ಲ, ಆದಷ್ಟು ಇದ್ದಿದ್ರಾಗನೇ ಚೆನ್ನಾಗಿ ಮಾಡ್ತೀನಿ ಅಂತ ನಿಮಗೆಲ್ಲ ಅನ್ಸೈತಲ್ಲ, ಅದಕ್ಕೆ ಒಂದು thank you so much. Free ಇದ್ದಾಗ ಖಂಡಿತ ನಿಮಗೋಸ್ಕರ ಆಯ್ತು ರೆಸಿಪಿ ವಿಡಿಯೋ ಹಾಕ್ತೀನಿ sister. Thank you so much sis. ನಿಮ್ಮ ವಿಡಿಯೋ ನೋಡಿ ಜೋಳದ ಹಿಟ್ಟಿನ ಚಕ್ಲಿ ಮಾಡಿದೆ, ಸೂಪರಾಗಿ ಬಂದಿದ್ದು ರೀ, ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆದವು ರೀ ಅಂತ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿರಿ. ಖಂಡಿತ ಸಿಸ್ಟರ್, ನಾನು ಇನ್ನೊಮ್ಮೆ ಅದು ಚಕ್ಲಿ ಜೋಳದ ಹಿಟ್ಟಿನ ಚಕ್ಲಿ ವಿಡಿಯೋ ಯಾರಿಗಾರು ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇವರಿಬ್ಬರು ಸಿಸ್ಟರ್ ಏನು ಮಾಡ್ಯಾರ, ನಾನು ಹೇಳಿದ್ದೇನೆ ರೀ, ಇಷ್ಟಿಷ್ಟು ತೊಗೊಂಡು ಮಾಡ್ಬೇಕಂತ ಇಷ್ಟೇ ಹೇಳಿದ್ದೇನೆ ರೀ. ರೆಸಿಪಿ ಏನು ಶೇರ್ ಮಾಡಿಲ್ಲ, ಮಾಡ್ಯಾರಿ, ಚೆನ್ನಾಗಿ ಬರ್ತಾವೆ. ರೆಸಿಪಿ ಬೇಕಾದ್ರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಕೂಡ ರೆಸಿಪಿ ಶೇರ್ ಮಾಡ್ತೀನಿ. ಇವೆಲ್ಲ ನಿಮ್ಮ ಕಮೆಂಟ್ಗಳು ನೋಡಿ ಸ್ನೇಹಿತರೆ. ಇನ್ನೂ ಕಮೆಂಟ್ಗಳು ಅದಾವ್ರಿ, ಯಾಕಂದ್ರೆ ನಾನು ಆರ್ಸಾರ್ಸಿ ಯಾವ್ಯಾವು ನಮಗೆ ಜೀವನಕ್ಕೆ ಹೊಂತಾವು, ನಮ್ಗೆ ಯಾವ್ಯಾವು ಕಮೆಂಟ್ಗಳು ಯೂಸ್ ಆಗ್ತಾವೆ ಅಷ್ಟೇ ಕಮೆಂಟ್ಗಳನ್ನ ನಾನು ಬರ್ಕೊಂಡಿನಿ. ಇನ್ನೂ ಭಾಳ ಮಂದಿ ಭಾಳ ಕಮೆಂಟ್ ಹಾಕ್ತೀರಿ. ನಾನು ಯೂಟ್ಯೂಬ್ ಮಾಡಲ್ಲ ಅಂದ್ರೂ ಭಾಳ ಮಂದಿ ಧೈರ್ಯ ತುಂಬಿರಿ, ಸಪೋರ್ಟ್ ಮಾಡೀರಿ. ಅವೆಲ್ಲ ಕಮೆಂಟ್ಗಳ ಬರ್ಕೊಂಡಿಲ್ಲ. ಅಕ್ಕ ಏನೋ ಕೈ ಬಂದಿತ್ತು ಬಾಯಿ ಬರ್ಲಾರಂಗೆ ಮಾಡ್ಕೋಬೇಡಿ, ಮಾಡಿ ಯೂಟ್ಯೂಬ್ ಚಾನಲ್ ಮಾಡಿ, ನೀವು ಬಿಟ್ಟರೆ ನಮ್ಗೆ ಒಂಥರ ಸ್ಫೂರ್ತಿ ಇಲ್ಲಲ್ಲ, ಆ ಥರ ಎಲ್ಲ ನೋಡಿ. ಬೇಕಾದ್ರೆ ಆ ವಿಡಿಯೋ ಕಮೆಂಟ್ಗಳು ನೋಡಿ, ನಾ ಹೇಳಿ ಸುಳ್ಳಾಗತ್ತಾ ನೋಡ್ಕೊಂಬನ್ನಿ ನೀವು ಕೂಡ ಹೋಗಿ. ನಾನು ಕೂಡ ಇವಾಗ ವಿಡಿಯೋ ಎಲ್ಲರ ಕಮೆಂಟ್ಗಳು ಬರ್ಕೊಂಡು ಎಷ್ಟಿದ್ದು ಅಷ್ಟು ಅದ್ರ ಬಗ್ಗೆ ನನಗೇನು ಅನ್ಸುತ್ತೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟೀನಿ. ಮತ್ತು ಇನ್ನೂ ಬಂದು ಏನಾದರೂ ನಿಮ್ಮ ಕ್ವಶನ್ಗಳಿದ್ರೆ ಖಂಡಿತ ಕೇಳ್ಬೋದು. ನನಗೆ ಎಷ್ಟು ನನಗೆ ತಿಳಿದಿರ್ತೈತೆ ಅದಷ್ಟ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿರ್ತೀನಿ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ. ಮತ್ತು ಇನ್ನು ನನ್ನ ಯೂಟ್ಯೂಬ್ ಫ್ಯಾಮ್ಲಿಯವರು ಭಾಳ ಕ್ವಶನ್ ಏನಂದ್ರೆ, ಅಕ್ಕ ನೀವು 3 ತಿಂಗಳ ಮೊನಿಟೇಷನ್ ಆನ್ ಮಾಡ್ಕೊಂಡಿರಿ ಮತ್ತು ಗೂಗಲ್ ಪಿನ್ನೂ ಜಲ್ದಿ ಬಂದಿಲ್ಲ ಅಕ್ಕ, ಮತ್ತು ಪೇಮೆಂಟು ಬರಲಿಲ್ಲ ಅಂತ ಭಾಳ ಮಂದಿ ಕ್ವಶನ್ ಇದೆ ಬಂದೈತೆ ರೀ. ಇವಾಗ ಇವಾಗ ಒಂದು ಸ್ವಲ್ಪ ರೀಸೆಂಟಾಗಿ ಕಮ್ಮಿ ಆಗೈತೆ. ಅದು ನಾನು ನಿಮ್ಗೂ ಶೇರ್ ಮಾಡಬೇಕು, ಹಂಚ್ಕೋಬೇಕು ಅನ್ನೋದು ಭಾಳ ದಿನದಿಂದ ನಂಗೆ ಆಸೆ ಇತ್ತು. ಅದು ಯಾಕೆ ಆ ಥರ ಆಗಿದೆ ಅಂದ್ರೆ ಸ್ನೇಹಿತರೆ, ನಂದು 3 ತಿಂಗಳ ಮೊನಿಟೇಷನ್ ಆನ್ ಆಗಿದ್ದು ಖರೆ ರೀ. 1000 ಸಬ್ಸ್ಕ್ರೈಬರು, 4000 ವಾಚ್ ಅವರು ಒಂದೇ ದಿನ ಕಂಪ್ಲೀಟ್ ಆಗೈತೆ ರೀ. ಒಂದೇ ದಿನದಾಗ ಮೊನಿಟೇಷನ್ ಆನ್ ಆಗಿದೆ 3 ತಿಂಗಳದಾಗ. ಎಲ್ಲರೂ ನಿಮ್ಮ ಪ್ರೀತಿ ವಾಸ್ತ ನೋಡಿ, ಯಾಕಂದ್ರೆ ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡಿ ನೋಡಿರಿ. 4000 ತಾಸು ವಾಚ್ ಅವರ್ ಆಗ್ಬೇಕಂದ್ರೆ ಭಾಳ ಕಷ್ಟ ಅಂತ, ನನಗೇನು ಕಷ್ಟ ಅಂತ ಅನಿಸ್ಲಿಲ್ಲ. 3 ತಿಂಗಳದಾಗ ಆನ್ ಆಗಿದೆ. ಆನ್ ಆಗಿಂದ ನನಗೆ ಗೊತ್ತಾಗಲಿಲ್ಲ ರೀ, ಡಾಲರ್ ಅಕೌಂಟ್ ಮಾಡ್ಕೋಬೇಕು, ಮೊನಿಟೇಷನ್ ಆನ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಹಿಂಗಾಗಿ 3 ತಿಂಗಳ ಹೋತ್ರಿ. ಜುಲೈ ಜುಲೈ ತಿಂಗಳಿಂದ 3 ತಿಂಗಳ ಹೋತ್ರಿ. ಮತ್ತು ಅಕ್ಟೋಬರ್ ತಿಂಗಳಿಗೆ ಡಾಲರ್ ಅಕೌಂಟ್ ಹಾಕತ್ತಾವ. ಬೇಕಾದ್ರೆ ವಿಡಿಯೋ ಮ್ಯಾಗ ನಾನೊಂದು ಸ್ಕ್ರೀನ್ಶಾಟ್ ಹೊಡೆದು ಫೋಟೋ ಹಾಕಿರ್ತೀನಿ ನೋಡಿ. ರನ್ ಅರ್ನಿಂಗ್ಸ್ ಒಳಗೆ ಹೋಗಿ ಅಕ್ಟೋಬರ್ ತಿಂಗಳ $5 ಆಗೈತ್ರಿ. ಮತ್ತು ಅಕ್ಟೋಬರ್ ನವಂಬರ್ ತಿಂಗಳದಾಗ 5 ಆಗೈತೆ, ನವಂಬರ್ ತಿಂಗಳ 5 ಆಗೈತೆ. ನವಂಬರ 25ನೇ ತಾರೀಕಿಗೆ $10 ಕಂಪ್ಲೀಟ್ ಆಗೈತ್ರಿ. ನವಂಬರ್ 25ನೇ ತಾರೀಕಿಗೆ ನಾನು ಅಪ್ಲೈ ಮಾಡೀನಿ ರೀ ಗೂಗಲ್ ಪಿನ್ಗೆ. ಡಿಸೆಂಬರ್ 5ನೇ ತಾರೀಕಿಗೆ ನನ್ನ ಗೂಗಲ್ ಪಿನ್ ಬಂದಿದೆ. ಇವಾಗ ಡಿಸೆಂಬರ್ ಎಷ್ಟೈತೆ ಅಂತ ತಾರೀಕು ರೀ, ಇವತ್ತು 23 ನೋಡಿ, ಡಿಸೆಂಬರ್ 23 ಗೂಗಲ್ ಪಿನ್ ಬಂದು ಮತ್ತು ಈಗ 10 ದಿನ ಆಯ್ತು ನಾನು ಬಂದು. ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತೀನಿ, ಖಂಡಿತ ವಿಡಿಯೋ ಮಾಡ್ತೀನಿ. ಇನ್ನೂ ನನ್ನ ಪೇಮೆಂಟ್ ಬಂದಿಲ್ಲ ಸ್ನೇಹಿತರೆ. ನಾನು ಯೂಟ್ಯೂಬ್ ಫ್ಯಾಮಿಲಿ ಸುಳ್ಳು ಹೇಳೋಕ್ಕಾಗಲ್ಲ, ನಾನು ಎಲ್ಲನೂ ಹೇಳಾಕತ್ತೀನಿ. ಬೇಕಾದ್ರೆ ಸ್ಕ್ರೀನ್ಶಾಟ್ ಹೊಡೆದಿರ್ತೀನಿ, ನೀವು ಲೆಕ್ಕ ಮಾಡ್ಕೋರಿ. ನಾನು ಹೇಳಿದಕ್ಕೆ ಸ್ಕ್ರೀನ್ಶಾಟ್ ಹೊಡೆದು ಹಾಕಿದಕ್ಕೆ ನಿಮ್ಗೆ ಕರೆಕ್ಟ್ ಅನ್ಸಿದ್ರೆ ನೀವು ತಿಳ್ಕೊರಿ. ನಾನೇನು ಯಾವುದೂ ಮುಚ್ಚಿ ಇಡಬೇಕು, ಸುಳ್ಳು ಹೇಳ್ಬೇಕು ಅನ್ನೋದು ಭಾವನೆ ನನಗೆ ತಾಕಿಲ್ಲ. ಯೂಟ್ಯೂಬ್ ಬಂದು ಯೂಟ್ಯೂಬ್ ಇದು ಇವಾಗ $15 ಆಗಿದೆ ನೋಡಿ, $15 ಆಗಿದೆ. ಇನ್ನೂ $100 ಆಗ್ಬೇಕು ರೀ. ಇನ್ನು ಎಷ್ಟು ಆಗ್ಬೇಕಂದ್ರೆ ಇನ್ನೂ $85 ಆಗ್ಬೇಕು ರೀ. ಇನ್ನು $85 ಆಗ್ಬೇಕಂದ್ರೆ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು ರೀ. ನಿಮ್ಮೆಲ್ಲರ ಸಪೋರ್ಟ್ನಿಂದ $85 ಜಲ್ದಿ ಅಕೌಂಟ್ ಆಗಿ ನೀವೆಲ್ಲರ ಆಸೆ ಪಟ್ಟಿದ್ದು ಯೂಟ್ಯೂಬ್ ಪೇಮೆಂಟ್ ಬಂತಂದ್ರೆ ತಕ್ಷಣ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಅದೆಲ್ಲ ನಿಮಗೆ ಸೇರಬೇಕಾಗಿದೆ. ಯಾಕಂದ್ರೆ ನಾವು ವಿಡಿಯೋ ಕಷ್ಟಪಟ್ಟು ವಿಡಿಯೋ ಮಾಡಿದಕ್ಕೆ ನೀವು ನೋಡಿ ಹೆಲ್ಪ್ ಮಾಡಿರ್ತೀರಲ್ಲ, ಅದೇ ಒಂದು ಖುಷಿ ನೋಡಿ. ಎಲ್ಲರೂ ಬಟ್ಟೆ ಕೊರಿಯರ್ ಬಿಸ್ನೆಸ್ ಮಾಡೋದ್ರ ಬಗ್ಗೆನೂ ಎಲ್ಲರೂ ಭಾಳ ಸಪೋರ್ಟ್ ಮಾಡಾಕತ್ತೀರಿ ಮತ್ತು ಎಲ್ಲ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಾಕತ್ತೀರಿ. ದಿನ ಏನಿಲ್ಲ ಅಂದರೂ 25-30 ಲೈಕ್ ಬರ್ತಾವೆ, ತುಂಬ ಖುಷಿ ಆಗುತ್ತೆ ನೋಡಿ. ದಿನ ಏನೂ ನೋಡಿಲ್ಲ ಅಂದ್ರೂ 200-300 ವ್ಯೂಸ್ ಓಡ್ತಾವ್ರಿ. ಇದಕ್ಕೆಲ್ಲ ನಿಮ್ಮ ಪ್ರೀತಿ ವಾತ್ಸಲ್ಯ. ನಂದು 2000 ಸಬ್ಸ್ಕ್ರೈಬರ್ ಯೂಟ್ಯೂಬ್ ಫ್ಯಾಮ್ಲಿಕ್ಕಿಂತ ಇವಾಗ 2500 ಸಬ್ಸ್ಕ್ರೈಬರ್ ಆಗಕತ್ತಾರಿ. ಯಾಕಂದ್ರೆ ಸಬ್ಸ್ಕ್ರೈಬರ್ ಇಲ್ಲರಿ, ಸಣ್ಣ ಹೋಗುತ್ತೆ ನನ್ನ ಸಬ್ಸ್ಕ್ರೈಬರ್ ಒಂದು ಭಾಳ ಆಗಲ್ಲ. ಆಗಲ್ಲ ಅಂದರೂ ನಾನು ವ್ಯೂಸ್ ಬರ್ತಾವೆ ನೋಡಿ. ಒಬ್ಬೊಂದು ವಿಡಿಯೋಕ್ಕೆ 100 ವ್ಯೂಸ್ ಇರಲ್ಲ ರೀ, ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತಾರೆ. ಆದರೂ ನಂದು ಮಾನಿಟೇಷನ್ ಆನ್ ಆಗಿಂದ ಗೂಗಲ್ ಪಿನ್ ಮೈಂದ ವ್ಯೂಸ್ ಕಮ್ಮಿ ಆಗ್ತಾವೆ ಅಂತಾರೆ, ನಂದು ಹೆಚ್ಚಾಗೈತೆ ಸ್ನೇಹಿತರೆ. ಅದೆಲ್ಲ ನಿಮ್ಮ ಪ್ರೀತಿ ವಾತ್ಸಲ್ಯ. ಇದೇ ಥರ ನಾನು ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ವಿಡಿಯೋ ಹಾಕಬೇಕಂತ ಅನ್ಕೋತೀನಿ. ನಿಮಗಾದರೂ ಏನಾದರೂ ಮೋಟಿವೇಶನ್ ವಿಡಿಯೋ ಬೇಕಾದ್ರೆ ಹೇಳಿ. ಮತ್ತು ಯಾವ್ದಾರ ಸಂಬಂಧ ಬಗ್ಗೆ, ಅತ್ತೆ ಸೊಸೆ ಬಗ್ಗೆ ಆಗಿರ್ಬೋದು, ತಾಯಿ ಮಗಳ ಸಂಬಂಧ ಆಗಿರ್ಬೋದು, ಮತ್ತೇನೋ ಇವತ್ತು ನೋಡಿ ಮೋಸದ ಜಗತ್ತಿನ ಬಗ್ಗೆ ವಿಡಿಯೋ ಆಗಿರ್ಬೋದು, ಮೋಟಿವೇಶನ್ ವಿಡಿಯೋ ಆಗಿರ್ಬೋದು, ಎದ್ರ ಬಗ್ಗೆನೇ ನಿಮಗೆ ಕೇಳಿ ನಾನು ಅದ್ರ ಬಗ್ಗೆ ನನಗೆ ಎಷ್ಟು ತಿಳಿದ್ರ ಮಟ್ಟಿಗೆ ನಿಮಗೆ ಆನ್ಸರ್ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗೈತೆ ಅಂತ.
ಬರೀ ಪೇಮೆಂಟ್ ಬಂತಾಕ ಸುಳ್ಳು ಹೇಳಬೇಡಿ, ಪೇಮೆಂಟ್ ಬಂತಾಕ ಅಂತ ಭಾಳ ಮಂದಿ ಕಮೆಂಟ್ ಇದ್ದು. 6 ತಿಂಗಳು ಮೊನಿಟೇಷನ್ ಆನ್ ಆಗಿದ್ದು ಕರೆ ರೀ, 3 ತಿಂಗಳು ವೇಸ್ಟ್ ಆಗೈತಿ. 3 ತಿಂಗಳದಾಗ $15 ಅಕೌಂಟ್ ನೋಡಿ. 3 ತಿಂಗಳು $15 ಅಂದ್ರೆ ಎಷ್ಟು ದಿನಕ್ಕೆ $100 ಆತ ಗೊತ್ತಿಲ್ಲ ಸ್ನೇಹಿತರೆ. ಒಂದು ವರ್ಷ ಹೋಗುತ್ತನ್ನೋ ಗೊತ್ತಿಲ್ಲ, ಇನ್ನು ಎಷ್ಟು 6 ತಿಂಗಳು ಹೋಗುತ್ತನ್ನೋ ಗೊತ್ತಿಲ್ಲ. ನಾ ಯೂಟ್ಯೂಬ್ ಜರ್ನಿ ವಜ್ಜೆ ನೋಡಿ ಸ್ನೇಹಿತರೆ. $100 ಆಗಿಂದ ಪೇಮೆಂಟ್ ಬರ್ತಾ ಆದಷ್ಟು ನಾನು ಹಾರ್ಡ್ ವರ್ಕ್ ಮಾಡಿ ಜಲ್ದಿ ಪೇಮೆಂಟ್ ಮಾಡ್ಕೋಬೇಕಂತ ಮಾಡೀನಿ. ಯಾಕಂದ್ರೆ ಪೇಮೆಂಟ್ ಅವಶ್ಯಕತೆ ಇದೆ. ಹೀಗಾಗಿ ಯಾರಿಗಾದರೂ ನಂದು ಮೆಂಬರ್ಶಿಪ್ ತೊಗೊಳೋ ಆಸೆ ಇದ್ರೆ ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ ನನಗೆ ಅಷ್ಟು ಹೆಲ್ಪ್ ಮಾಡಿ. ಯಾಕಂದ್ರೆ ಕಷ್ಟದ ಕಷ್ಟದ ಜೀವನದಾಗನು ವಿಡಿಯೋ ಮಾಡಿ ಹಾಕಿರ್ತೀನಿ. ನಿಮ್ಮ ಹೆಲ್ಪು ತುಂಬಾ ಇದೆ ನೋಡಿ ಸ್ನೇಹಿತರೆ. ನಿಮ್ಮ ಹೆಲ್ಪ್ ಎಷ್ಟು ಮಾಡ್ತೀರಿ ಅಷ್ಟು ನನಗೆ ನನ್ನ ಮಕ್ಳಿಗೆ ನನಗೆ ಹೆಲ್ಪ್ ಆಗುತ್ತೆ ನೋಡಿ. ಆದಷ್ಟು ನಿಮ್ಮ ಕೈಲಿ ಎಷ್ಟು ಹೆಲ್ಪ್ ಆಗುತ್ತೆ ಹೆಲ್ಪ್ ಮಾಡಿ. ಯೂಟ್ಯೂಬು ಫ್ಯಾಮ್ಲಿ ಎಲ್ಲ ಬಟ್ಟೆ ತೊಗೊಂಡು, ನಿಮ್ಗೆ ಬಟ್ಟೆ ತೊಗೊಂಡು ನನಗೆ ಆದಷ್ಟು ಹೆಲ್ಪ್ ಮಾಡಾಕತ್ತೀರಿ, ಬಟ್ಟೆ ಖರೀದಿ ಮಾಡಾಕತ್ತೀರಿ online. Thank you so much ಎಲ್ಲರಿಗೂ. ಆದಷ್ಟು ನನ್ನ ಮೆಂಬರ್ಶಿಪ್ ತೊಗೊಳ್ಳಿ. ಎಲ್ಲರಿಗೂ ಹೇಳ್ತೀನಿ, ನನ್ನ 100 ಜನ ಅಲ್ಲಿ ನೀವು ಮೆಂಬರ್ಶಿಪ್ ತೊಗೊಳ್ಳಿ. ಮೆಂಬರ್ಶಿಪ್ ತೊಗೊಂಡ್ರಂದ್ರೆ ಭಾಳ ಯೂಸ್ ಐತೆ ನೋಡಿ ಸ್ನೇಹಿತರೆ. ಅದಕ್ಕೆ ಮೆಂಬರ್ಶಿಪ್ ತೊಗೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಹೆಂಗಿತ್ತು ಹೆಂಗಿಲ್ಲ ಅಂತ ಕಮೆಂಟ್, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಹಾಕಿ. ಎಲ್ಲರೂ ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತೀರಿ, ಒಳ್ಳೆ ಒಳ್ಳೆ ಹೇಳ್ತೀರಿ. ಏನಾದರೂ ಮಾಹಿತಿ ಗೊತ್ತಾದ್ರೆ ಅಕ್ಕ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಕ್ಕ ಅಂತ ಹೇಳ್ತೀರಿ. ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೂ thank you so much ಎಲ್ಲರಿಗೂ. ನನಗೆ ಯೂಟ್ಯೂಬ್ ಫ್ಯಾಮ್ಲಿ ಮರೆಯೋಕ್ಕೆ ಆಗಲ್ಲ ನೋಡಿ. ಆ ಥರ ಒಂದು ದೊಡ್ಡ ಫ್ಯಾಮ್ಲಿನೇ ಸಿಕ್ಕೈತೆ ಅನ್ನೋ ಖುಷಿ ಆಗ್ಬಿಟ್ಟೈತೆ ನೋಡಿ ನನಗೆ. ಇದೇ ಥರ ಕಮೆಂಟ್ ಹಾಕಿ, ಇದೇ ಥರ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ.
ಅನ್ಕೋತೀನಿ ವಿಡಿಯೋ ಯೂಸ್ಫುಲ್ ಆಗೈತೆ ಅಂತ ಅನ್ಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ಗುಡ್ ನೈಟ್. ಮತ್ತು ನಾಳೆ ಬರೋ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ thank you so much. ಬನ್ನಿ ಸ್ನೇಹಿತರೆ, ನಾನು ನೆಕ್ಸ್ಟ್ ಹೆಂಗೆ ಮಾತಾಡ್ತೀನೋ ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾಕಂದ್ರೆ ನಾ ಕರೆಕ್ಟಾಗಿ ಮಾತಾಡಿದ್ನೋ ಇಲ್ಲೋ ಏನೋ ನನಗೆ ಒಂಥರ ಭಯ ಇರುತ್ತೆ. ನೀವು ವಿಡಿಯೋ ಸೂಪರ್ ಅಂತ ಹಾಕಿದ್ರಂದ್ರೆ ಆ ವಿಡಿಯೋ ಏನೋ ಚೆನ್ನಾಗಿ ಒಬ್ಬರಿಗಾರ ಚೆನ್ನಾಗಿ ಅನಿಸ್ಬೇಕಲ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಇವತ್ತು 25 ಲೈಕ್ ಮ್ಯಾಕ್ ಹೋಗೈತೆ ನೋಡಿ ಇವತ್ತಿನ ವಿಡಿಯೋಕ್ಕೆ. ಇದೇ ಥರ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಬಾಯ್, ಎಲ್ಲರಿಗೂ ಗುಡ್ ನೈಟ್ ಯೂಟ್ಯೂಬ್.